الحمد لله رب العالمين، والعاقبة للمتقين، والصلاة والسلام على أشرف الأنبياء والمرسلين وعلى آله وأصحابه ومن تبعهم بإحسان إلى يوم الدين. أما بعد، أعوذ بالله من الشيطان الرجيم. بسم الله الرحمن الرحيم. فلا وربك لا يؤمنون حتى يحكموك فيما شجر بينهم ثم لا يجدوا في أنفسهم حرجا مما قضيت ويسلموا تسليما. ಒಬ್ಬ ವ್ಯಕ್ತಿಯನ್ನು, ಮನುಷ್ಯನನ್ನು ಇಸ್ಲಾಮಿನಿಂದ ಹೊರಗೆ ಹಾಕುವಂತಹ ಕೆಲವೊಂದು ಕಾರ್ಯಗಳು ಅಲ್ಲಾಹು ಪವಿತ್ರ ಕುರಾನಿನಲ್ಲಿ, ಅಲ್ಲಾಹನ ಸಂದೇಶವಾಹಕರು ಹದೀಸಿನಲ್ಲಿ ತಿಳಿಸಿದ್ದಾರೆ. ಈ ಕಾರ್ಯಗಳಲ್ಲಿ ಯಾವುದಾದರೊಂದು ಒಬ್ಬ ವ್ಯಕ್ತಿ ಮಾಡಿದರೆ ಅವನು ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ, ಅಂದರೆ ಅವನ ವಾಸ್ತವಿಕತೆಯಲ್ಲಿ ಮುಸ್ಲಿಮನಾಗುವುದಿಲ್ಲ ಎಂಬುದು ಇಸ್ಲಾಮಿನ ಅತಿ ಮುಖ್ಯವಾದಂತಹ ವಿಶ್ವಾಸಗಳಲ್ಲಿ ಒಂದು ವಿಶ್ವಾಸವಾಗಿದೆ. ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಂದಿರುವಂತಹ ಶರೀಯತ್ತು, ಪ್ರವಾದಿರವರು ತಂದಿರುವಂತಹ ಇಸ್ಲಾಮಿ ನಿಯಮವನ್ನು ಇದರ ಹೊರತು ಇದರ ವಿರುದ್ಧವಾಗಿ ಯಾವುದೇ ಇತರ ನಿಯಮವನ್ನು, ಇತರೆ ಯಾವುದೇ ಶರೀಯತ್ತನ್ನು ಅಥವಾ ಇತರೆ ಯಾವುದೇ ವ್ಯಕ್ತಿಯು ತಾನು ತನ್ನಿಂದ ಸೃಷ್ಟಿ ಮಾಡಿಕೊಂಡಿರುವಂತಹ ಕೆಲವೊಂದು ಕಾನೂನುಗಳನ್ನು ಅನುಸರಿಸಿದರೆ ಅಥವಾ ಅದು ಹೆಚ್ಚು ಉತ್ತಮವಾಗಿದೆ ಎಂದು ವಿಶ್ವಾಸವಿರಿಸಿದರೆ ಅಂತಹ ವ್ಯಕ್ತಿ ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ ಎಂಬುದು ಇಸ್ಲಾಮಿನ ವಿಧಿಗಳಲ್ಲಿ, ಇಸ್ಲಾಮಿನ ನಿಯಮಗಳಲ್ಲಿ ಅತಿ ಮುಖ್ಯವಾದಂತಹ ಒಂದು ನಿಯಮವಾಗಿದೆ. ಉದಾಹರಣೆಗೆ, ಕಳ್ಳನನ್ನು ಅವನ ಕೈಗಳನ್ನು ಕಡಿಯುವುದು ಇಸ್ಲಾಮಿನ ನಿಯಮವಾಗಿದೆ. ಅದೇ ರೀತಿ ವ್ಯಭಿಚಾರ ಮಾಡುವಂತಹ ವ್ಯಕ್ತಿಯನ್ನು ಕಲ್ಲಿನಿಂದ ಹೊಡೆದು ಅವನನ್ನು ಕೊಲ್ಲಬೇಕೆಂಬುದು ಇಸ್ಲಾಮಿನ ನಿಯಮವಾಗಿದೆ. ಇದರ ವಿರುದ್ಧವಾಗಿ ಈ ಕಾಲದಲ್ಲಿ ಈ ನಿಯಮಗಳು ನಡೆಯುವುದಿಲ್ಲ, ಈ ಕಾಲಕ್ಕೆ ಈ ನಿಯಮಗಳು ಸೂಕ್ತವಲ್ಲ ಎಂಬ ವಿಶ್ವಾಸ ಯಾರಾದರೂ ಇಂತಹ ವಿಶ್ವಾಸವನ್ನು ನಂಬಿದರೆ ಅಂತಹ ವ್ಯಕ್ತಿ ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ ಎಂಬುದು ಅಲ್ಲಾಹು ಈ ಆಯತಿನ ಮೂಲಕ ನಮಗೆ ತಿಳಿಸುತ್ತಿದ್ದಾರೆ. ಯಾವುದೇ ವ್ಯಕ್ತಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಶರೀಯತನ್ನ ವಿರುದ್ಧವಾಗಿ ಇತರೆ ಯಾವುದೇ ವ್ಯಕ್ತಿಯ ನಿಯಮವನ್ನು ಅನುಸರಿಸಿದರೆ ಆ ವ್ಯಕ್ತಿ ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ ಎಂದು ಅಲ್ಲಾಹು ಪವಿತ್ರ ಕುರಾನಲ್ಲಿ ತಿಳಿಸಿದ್ದಾರೆ. ಫಲಾ ವರಬ್ಬಿಕ ಲಾ ಯುಮಿನೂನ ಹತ್ತಾ ಯುಹಕ್ಕಿಮುಕ ಫೀಮಾ ಶಜರ ಬೈನಹುಂ. ನಿಮ್ಮ ರಬ್ಬಿನ ಮೇಲೆ ಆಣೆ, ಈ ವ್ಯಕ್ತಿಗಳು ಸತ್ಯವಿಶ್ವಾಸಿ ಆಗಲಾರರು. ಎಲ್ಲಿಯವರೆಗೆ ಅಂದರೆ ಹತ್ತಾ ಯುಹಕ್ಕಿಮುಕ ಫೀಮಾ ಶಜರ ಬೈನಹುಂ, ತಮ್ಮ ಮಧ್ಯದಲ್ಲಿ ಇರುವಂತಹ ಭಿನ್ನಾಭಿಪ್ರಾಯಗಳಿಗೆ ನಿಮ್ಮನ್ನು ತೀರ್ಪುಗಾರರನ್ನಾಗಿ ಮಾಡುವವರಿಗೆ ಇವರು ಸತ್ಯವಿಶ್ವಾಸಿಗಳು ಆಗಲಿಕ್ಕೆ ಸಾಧ್ಯವಿಲ್ಲ.
ಮಿಮ್ಮಾ ಕದೈತ ವಯುಸಲ್ಲಿಮು ತಸ್ಲೀಮಾ. ನೀವು ನೀಡಿರುವಂತಹ ತೀರ್ಮಾನಕ್ಕೆ ಇವರು ತಲೆಬಾಗಿಸಿ ಇದನ್ನು ಸ್ವೀಕರಿಸಿಕೊಂಡು ತಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಸಂಶಯವನ್ನು ಇವರು ಇಟ್ಟುಕೊಳ್ಳದಿದ್ದರೆ ಮಾತ್ರ ಇವರು ಸತ್ಯವಿಶ್ವಾಸಗಳಾಗಲಿಕ್ಕೆ ಸಾಧ್ಯ. ಇಬ್ನುಲ್ ಕಯ್ಯಿಮ್ ರಹಮತುಲ್ಲಾಹಿ ಅಲೈಹಿ ಈ ವಿಷಯದ ಕುರಿತು ಇಬ್ನುಲ್ ಕಯ್ಯಿಮ್ ರಹಮತುಲ್ಲಾಹಿ ಅಲೈಹಿ ಅವರ ಒಂದು ಮಾತು ಬಹಳ ಅತ್ಯುತ್ತಮವಾಗಿದೆ. ಅದರಲ್ಲಿ ನಮಗೊಂದು ನೀತಿ ಪಾಠವಿದೆ. ಇಬ್ನುಲ್ ಕಯ್ಯಿಮ್ ರಹಮತುಲ್ಲಾಹಿ ಅಲೈಹಿ ಅವರು ಹೇಳುತ್ತಾರೆ, ನಾನು ಮಾಡಿರುವಂತಹ ಪಾಪಕರ್ಮಗಳ ಕುರಿತು ನನಗೆ ಎಷ್ಟು ಭಯವಿಲ್ಲ, ಏಕೆಂದರೆ ಅಲ್ಲಾಹ್ ಅದನ್ನು ಮಗ್ಫಿರತ್ ಮಾಡಲಿಕ್ಕೆ ಸಾಧ್ಯ, ಅಲ್ಲಾಹ್ ಆ ಪಾಪಗಳನ್ನು ಕ್ಷಮಿಸಲಿಕ್ಕೆ ಸಾಧ್ಯ. ಆದರೆ ಅಲ್ಲಾಹನ ಪ್ರವಾದಿಯವರು ತಂದಿರುವಂತಹ ಶರೀಯತ್, ಕುರ್ಆನಿನ ನಿಯಮಗಳು, ಪ್ರವಾದಿರವರ ಸುನ್ನತಿನ ನಿಯಮಗಳು, ಇದರ ವಿರುದ್ಧವಾಗಿ ನನ್ನ ಮನಸ್ಸಿನಲ್ಲಿ ಇತರ ಯಾವುದೇ ನಂಬಿಕೆ ಬಂದರೆ, ಇತರೆ ಯಾವುದೇ ಶರೀಯತ್ತಿನ ಮಾತು ನನ್ನ ಮನಸ್ಸಿನಲ್ಲಿ ಅದು ತಲೆದೋರಿದರೆ ಎಂದಿಗೂ ಮತ್ತು ನನ್ನ ಮನಸ್ಸು ಏನಾದರೂ ಬದಲಾವಣೆಯಾದರೆ ಇದರ ಕುರಿತು ನನಗೆ ಅಲ್ಲಾಹನ ಬಳಿ ಅತಿ ಘೋರವಾದಂತಹ ಶಿಕ್ಷೆ ಇದೆ ಎಂಬುದರ ಕುರಿತು ನನಗೆ ಭಯವಾಗುತ್ತದೆ ಎಂದು ಇಬ್ನುಲ್ ಕಯ್ಯಿಮ್ ರಹಮತುಲ್ಲಾಹಿ ಅವರು ಹೇಳುತ್ತಾರೆ. ಅಂದರೆ ಜನರು ತಮ್ಮಿಂದ ಮಾಡಿಕೊಂಡಿರುವಂತಹ ಕಾನೂನನ್ನು, ಅಲ್ಲಾಹನ ನಿಯಮವನ್ನು ಬಿಟ್ಟು ಜನರು ಮಾಡಿರುವಂತಹ ನಿಯಮಗಳನ್ನು ಅನುಸರಿಸುವುದು, ಜನರು ಮಾಡಿಕೊಂಡಿರುವಂತಹ ಕಾನೂನನ್ನು ಅನುಸರಿಸುವುದು, ಇದು ಅಲ್ಲಾಹ್ ತಂದಿರುವಂತಹ ಶರೀಯತ್ತಿಗೆ, ಅಲ್ಲಾಹ್ ನೀಡಿರುವಂತಹ ಶರೀಯತ್ತಿಗೆ ವಿರುದ್ಧವಾದಂತಹದ್ದಾಗಿದೆ. ಅಫಹುಕ್ಮಲ್ ಜಾಹಿಲಿಯ್ಯತಿ ಯಬಗೂನ್ ವಮನ್ ಅಹ್ಸನ ಮಿನಲ್ಲಾಹಿ ಹುಕ್ಮನ್ ಲಿಕೌಮಿ ಯೂಕಿನೂನ್. ಜಾಹಿಲಿಯತ್ತಿನ ಅಜ್ಞಾನ ಕಾಲದ ನಿಯಮಗಳನ್ನು ಇವರು ಅನುಸರಿಸುತ್ತಾರೆ ಮತ್ತು ಇವರು ಆಜ್ಞೋಲ್ಲಂಘನೆ ಮಾಡುತ್ತಾರೆ. ವಮನ್ ಅಹ್ಸನ ಮಿನಲ್ಲಾಹಿ ಹುಕ್ಮ, ಈ ಸತ್ಯವಿಶ್ವಾಸವನ್ನು ಸ್ವೀಕರಿಸುವಂತಹ ಜನರಿಗೆ ಅಲ್ಲಾಹನಿಗಿಂತ ಅತಿ ಉತ್ತಮವಾದಂತಹ ಆದೇಶ ನಿಯಮವನ್ನು ನೀಡುವವರು ಯಾರು ಎಂದು ಅಲ್ಲಾಹು ಈ ಆಯತಿನ ಮೂಲಕ ಪ್ರಶ್ನಿಸುತ್ತಿದ್ದಾರೆ. ಅದೇ ರೀತಿ ಅಲ್ಲಾಹನ ತಂದಿರುವಂತಹ ಅಲ್ಲಾಹನ ಶರೀಯತ್ತನ್ನು ಬಿಟ್ಟು ಬೇರೆ ಯಾವುದೇ ಕಾನೂನನ್ನು ಅನುಸರಿಸುವುದು, ಆ ಕಾನೂನನ್ನು ಸ್ವೀಕರಿಸುವುದು, ಆ ನಿಯಮಗಳ ಪ್ರಕಾರ ಜೀವನವನ್ನು ನಡೆಸುವುದು, ಇಂತಹ ಜನರು ಕಾಫಿರಾಗಿದ್ದಾರೆ ಎಂದು ಪವಿತ್ರ ಕುರಾನ್ ಹೇಳುತ್ತದೆ. ವಮನ್ ಲಂ ಯಹ್ಕುಮ್ ಬಿಮಾ ಅನ್ಜಲಲ್ಲಾಹು ಫಉಲಾಯಿಕ ಹುಮುಲ್ ಕಾಫಿರೂನ್. ಅಲ್ಲಾಹನ ಹೊರತು ಇತರ ಯಾವುದೇ ವ್ಯಕ್ತಿಯ ತೀರ್ಮಾನವನ್ನು ಒಬ್ಬ ವ್ಯಕ್ತಿ ಸ್ವೀಕರಿಸಿದರೆ, ಅಲ್ಲಾಹನ ಕಾನೂನನ್ನು ಹೊರತು ಇತರೆ ಕಾನೂನಿನ ಪ್ರಕಾರ ತೀರ್ಮಾನವನ್ನು ಮಾಡಿದರೆ ಇಂತಹ ವ್ಯಕ್ತಿಗಳೇ ನೈಜ ಸತ್ಯ ನಿಷೇಧಿಗಳಾಗಿದ್ದಾರೆ, ಇಂತಹ ವ್ಯಕ್ತಿಗಳೇ ಕಾಫಿರ್ಗಳಾಗಿದ್ದಾರೆ ಎಂದು ಹೇಳಿದ್ದಾರೆ. ಇದು ನಾಲ್ಕನೆಯ ಒಂದು ವಿಷಯ ಇಸ್ಲಾಮಿನಿಂದ ಹೊರಗೆ ಹಾಕುವಂತಹದ್ದಾಗಿದೆ. ಐದನೇ ಒಂದು ವಿಷಯ ಇಮಾಮ್ ಇಬ್ನುಲ್ ಕಯ್ಯಿಮ್ ರಹಮತುಲ್ಲಾಹಿ ಅಲೈಹಿ ಅವರು ತಮ್ಮ ಪುಸ್ತಕದಲ್ಲಿ ಪ್ರಸ್ತಾಪಿಸಿದ್ದಾರೆ. ಅದೇನೆಂದರೆ ಪ್ರವಾದಿನವರ ಧರ್ಮ, ಅಲ್ಲಾಹನ ಪ್ರವಾದಿಯವರು ತಂದಿರುವಂತಹ ಧರ್ಮಕ್ಕೆ ವಿರುದ್ಧವಾಗಿ ಇತರೆ ಯಾವುದೇ ವ್ಯಕ್ತಿಯ ಒಂದು ಧರ್ಮವನ್ನು ಅನುಸರಿಸುವುದು ಮತ್ತು ಅಲ್ಲಾಹನ ಪ್ರವಾದಿರವರ ಧರ್ಮಕ್ಕೆ ದ್ವೇಷವನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು. ಈ ವಿಷಯದ ಕುರಿತು ಉಮ್ಮತೆ ಮುಸ್ಲಿಮ ಅಂದರೆ ಮುಸ್ಲಿಂ ಸಮುದಾಯದ ಎಲ್ಲ ವಿದ್ವಾಂಸರ ಒಂದು ಒಮ್ಮತ ಅಭಿಪ್ರಾಯವಿದೆ. ಇಂತಹ ವ್ಯಕ್ತಿ ಅವನು ಮುನಾಫಿಕ್ ಆಗಿದ್ದಾನೆ, ಕಪಟ ವಿಶ್ವಾಸಿಯಾಗಿದ್ದಾನೆ ಎಂದು ಸಹ ಅವರು ಹೇಳಿದ್ದಾರೆ. ಅಂದರೆ ಅಲ್ಲಾಹನ ಪ್ರವಾದಿರವರ ಶರೀಯತಿಗೆ, ಪ್ರವಾದಿರವರು ತಂದಿರುವಂತಹ ನಿಯಮಗಳಿಗೆ ಒಬ್ಬ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ದ್ವೇಷವನ್ನು, ಅದೇ ರೀತಿ ಅಸಹ್ಯವನ್ನು ಆ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ಸೃಷ್ಟಿ ಮಾಡಿಕೊಳ್ಳುತ್ತಾನೆಂದಾದರೆ ಅಂತಹ ವ್ಯಕ್ತಿ ಅವರು ಸತ್ಯ ನಿಷೇಧಿ ಮತ್ತು ಅದೇ ರೀತಿ ಕಪಟ ವಿಶ್ವಾಸಿಯಾಗಿದ್ದಾನೆ ಎಂದು ಅಲ್ಲಾಹ್ ಪವಿತ್ರ ಕುರಾನಲ್ಲಿ ಹೇಳಿದ್ದಾರೆ. ಪ್ರವಾದಿಗಳು ತಂದಿರುವಂತಹ ಶರೀಯತಿಗೆ ಮನಸ್ಸಿನಲ್ಲಿ ಒಂದಿಷ್ಟು ಸಹ ದ್ವೇಷವಿರಬಾರದು. ಇದಾ ಜಾಅಕಲ್ ಮುನಾಫಿಕೂನ ಖಾಲು ನಶ್ಹದು ಇನ್ನಕ ಲರಸೂಲುಲ್ಲಾಹ್. ನಿಮ್ಮ ಬಳಿ ಕಪಟ ವಿಶ್ವಾಸಿಗಳು ಬಂದಾಗ ಅವರು ಹೇಳುವುದು ಖಾಲು ನಶ್ಹದು ಇನ್ನಕ ಲರಸೂಲುಲ್ಲಾಹ್, ನೀವು ಅಲ್ಲಾಹನ ಸಂದೇಶವಾಹಕರಾಗಿರುವಿರಿ ಎಂದು ನಾವು ಸಾಕ್ಷಿಯನ್ನು ನುಡಿಯುತ್ತೇವೆ. ಅಲ್ಲಾಹು ಯಅಲಮು ಇನ್ನಕ ರಸೂಲ್, ಅಲ್ಲಾಹು ಅರಿಯುತ್ತಾನೆ, ಖಂಡಿತವಾಗಿಯೂ ನೀವು ಅಲ್ಲಾಹನ ಸಂದೇಶವಾಹಕರಾಗಿರುವಿರಿ. ಅಲ್ಲಾಹು ಯಶ್ಹದು ಇನ್ನಲ್ ಮುನಾಫಿಕೀನ ಲಕಾದಿಬೂನ್, ಖಂಡಿತವಾಗಿಯೂ ಅಲ್ಲಾಹು ಈ ಸತ್ಯ ನಿಷೇಧಿಗಳು ಮತ್ತು ಈ ಕಪಟ ವಿಶ್ವಾಸಿಗಳು ಇವರೇ ಸುಳ್ಳು ಹೇಳುವವರಾಗಿದ್ದಾರೆ ಎಂಬುದನ್ನು ಕುರಿತು ಅಲ್ಲಾಹು ಸಾಕ್ಷಿಯನ್ನು ಹೇಳುತ್ತಾನೆ ಎಂದು ಈ ಆಯತಲ್ಲಿ ಹೇಳಿದ್ದಾರೆ. ಅದೇ ರೀತಿ ವೈದಾ ಜಾಅೂ ಖಾಲು ಆಮನ್ನಾ ವಖದ್ ದಖಲು ಬಿಲ್ ಕುಫ್ರ್. ಈ ಕಪಟ ವಿಶ್ವಾಸಿಗಳು ಮುನಾಫಿಕಗಳ ಕುರಿತು ಅಲ್ಲಾಹ್ ಹೇಳುವುದೇನೆಂದರೆ, ಇವರು ನಿಮ್ಮ ಬಳಿಗೆ ಬಂದಾಗ, ಮುಸ್ಲಿಮರ ಬಳಿಗೆ ಬಂದಾಗ ನಾವು ಸತ್ಯ ವಿಶ್ವಾಸ ಸ್ವೀಕರಿಸಿದ್ದೇವೆ ಎಂದು ಹೇಳುತ್ತಾರೆ. ವಖದ್ ದಖಲು ಬಿಲ್ ಕುಫ್ರ್, ಅವರು ಇಸ್ಲಾಮಿನ ಒಳಗೆ ಬಂದಿರುವುದು ಸತ್ಯ ನಿಷೇಧದೊಂದಿಗೆ, ಕುಫ್ರಿನೊಂದಿಗೆ. ವಹುಮ್ ಖದ್ ಖರಜು ಬಿಹಿ, ಮತ್ತು ಈ ಸತ್ಯ ನಿಷೇಧದೊಂದಿಗೆ ಅವರು ಹೊರಗಡೆ ಹೋದರು. ವಲ್ಲಾಹು ಅಅಲಮು ಬಿಮಾ ಕಾನೂ ಯಕ್ತುಮೂನ್, ಇವರು ತಮ್ಮ ಮನಸ್ಸಿನಲ್ಲಿ ಅಡಗಿ ಬಚ್ಚಿಟ್ಟಿರುವಂತಹ ಎಲ್ಲಾ ವಸ್ತುಗಳನ್ನು, ಎಲ್ಲಾ ವಿಷಯಗಳನ್ನು ಅಲ್ಲಾಹು ಅರಿಯುತ್ತಾನೆ ಎಂದು ಹೇಳುತ್ತಾರೆ. ಈ ಕಪಟ ವಿಶ್ವಾಸಿಗಳ ಒಂದು ಕೆಟ್ಟ ಚಾಳಿ, ಅವರ ಕೆಟ್ಟ ಒಂದು ಸ್ವಭಾವದ ಕುರಿತು ಪವಿತ್ರ ಕುರಾನ್ ಹೇಳುತ್ತದೆ. ವೈದಾ ಲಕಲ್ಲದೀನ ಆಮನು ಖಾಲು ಆಮನ್ನಾ. ಈ ಕಪಟ ವಿಶ್ವಾಸಿಗಳು ಮುನಾಫಿಕರು ಸತ್ಯ ವಿಶ್ವಾಸಿಗಳ ಬಳಿ, ಮುಅಮಿನ್ಗಳ ಬಳಿ ಬಂದರೆ ಹೇಳುತ್ತಾರೆ, ಖಾಲು ಆಮನ್ನಾ, ನಾವು ಸತ್ಯ ವಿಶ್ವಾಸಿಗಳಾಗಿದ್ದೇವೆ. ವೈದಾ ಖಲವು ಇಲಾ ಶಯಾತೀನಿಹಿಂ, ಮತ್ತು ತಮ್ಮ ಶೈತಾನರ ಬಳಿಗೆ ಹೋದಾಗ ಖಾಲು ಇನ್ನ ಮಅಕುಮ್ ಇನ್ನಮಾ ನಹ್ನು ಮುಸ್ತಹಸಿಊನ್, ಖಂಡಿತವಾಗಿಯೂ ನಾವು ನಿಮ್ಮೊಂದಿಗೆ ಇದ್ದೇವೆ, ನಾವು ಈ ಸತ್ಯವಿಶ್ವಾಸಿಗಳೊಂದಿಗೆ, ಈ ಮುಸ್ಲಿಮರೊಂದಿಗೆ ನಾವು ಕೇವಲ ಗೇಲಿ ಮಾಡುತ್ತಿದ್ದೆವು, ಬಾರಿ ಹಾಸ್ಯ ಮಾಡುತ್ತಿದ್ದೆವು ಎಂದು ಇವರು ಮುಸ್ಲಿಮರೊಂದಿಗೆ ಇವರು ಹಾಸ್ಯವನ್ನು ಮಾಡುತ್ತಾರೆ. ಈ ರೀತಿಯಾಗಿ ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ಅವರ ಶರೀಯತನ್ನು ಯಾವ ವ್ಯಕ್ತಿ ಅನುಸರಿಸುವುದಿಲ್ಲವೋ ಮತ್ತು ಪ್ರವಾದಿಯವರ ಶರೀಯತಿಗೆ ವಿರುದ್ಧವಾಗಿ ಮನಸ್ಸಿನಲ್ಲಿ ಒಬ್ಬ ವ್ಯಕ್ತಿ ದ್ವೇಷವನ್ನು ಬೆಳೆಸಿಕೊಳ್ಳುತ್ತಾನೆಯೋ ಅಂತಹ ವ್ಯಕ್ತಿ ಅವರು ಕಾಫಿರ್ ಆಗಿದ್ದಾನೆ ಎಂದು ಅಲ್ಲಾಹ್ ಈ ಆಯತನ ಮೂಲಕ ನಮಗೆ ಒಂದು ಫತ್ವವನ್ನು ನೀಡಿದ್ದಾರೆ. ಮತ್ತು ಅಂತಹ ವ್ಯಕ್ತಿಯ ಎಲ್ಲಾ ರೀತಿಯ ಸತ್ಕಾರ್ಯಗಳು ಅದು ವ್ಯರ್ಥವಾಗಿವೆ, ಅದು ಬಾತಿಲ್ ಆಗಿದೆ, ಅದು ಮಿಥ್ಯವಾಗಿದೆ. ಅಲ್ಲಾಹ್ ಅದರ ಕುರಿತು ಯಾವುದೇ ಪ್ರತಿಫಲವನ್ನು ಕಿಯಾಮತ್ತಿನ ದಿನದಂದು ನೀಡುವುದಿಲ್ಲ. ವಲ್ಲದೀನ ಕಫರು ಫತಹಸನ್ ಲಹುಮ್, ಯಾರು ಸತ್ಯ ನಿಷೇಧಿಗಳಾದರು, ಕಾಫಿರ್ ಆದರು ಅವರಿಗೆ ಅಲ್ಲಾಹನ ಬಳಿಯಿಂದ ವಿನಾಶವಾಗಲಿ, ಅಲ್ಲಾಹನ ಶಾಪ ಅವರಿಗಾಗಲಿ. ಅವಲ್ಲ ಅಮಾಲು, ಅಲ್ಲಾಹು ಅವರ ಎಲ್ಲಾ ಕಾರ್ಯಗಳನ್ನು, ಅವರು ಮಾಡುತ್ತಿರುವಂತಹ ಎಲ್ಲಾ ರೀತಿಯ ಸತ್ಕಾರ್ಯಗಳನ್ನು ಅಲ್ಲಾಹು ವ್ಯರ್ಥ ಮಾಡಿದನು, ಅದನ್ನು ಅಲ್ಲಾಹು ನಿರ್ನಾಮ ಮಾಡಿದನು. ذَلِكَ بِأَنَّهُمْ كَرِهُوا مَا أَنزَلَ اللَّهُ, ಏಕೆಂದರೆ ಅವರು ಅಲ್ಲಾಹು ಅವತೀರ್ಣಗೊಳಿಸಿರುವಂತಹ ಶರೀಯತನ್ನು, ಅಲ್ಲಾಹು ಅವತೀರ್ಣಗೊಳಿಸಿರುವಂತಹ ನಿಯಮವನ್ನು ಅವರು ಅಸಹ್ಯಪಟ್ಟರು, ಅದಕ್ಕೆ ದ್ವೇಷಿಸಿದರು. ಫಅಹಬತ ಅಅಮಾಲಹುಮ್, ಅಲ್ಲಾಹು ಅವರೆಲ್ಲರ ಕಾರ್ಯಗಳನ್ನು, ಅವರೆಲ್ಲರೂ ಮಾಡಿರುವಂತಹ ಎಲ್ಲ ಪುಣ್ಯ ಕೆಲಸಗಳನ್ನು ಅಲ್ಲಾಹು ವ್ಯರ್ಥ ಮಾಡಿದನು, ಅದನ್ನು ನಿರ್ನಾಮ ಮಾಡಿದನು ಎಂದು ಈ ಆಯತನ ಮೂಲಕ ಅಲ್ಲಾಹು ನಮಗೆ ತಿಳಿಸಿದ್ದಾನೆ. ಸಹೋದರರೇ, ಈ ಆಯತಗಳ ಮೂಲಕ ನಮಗೆ ತಿಳಿದು ಬರುವಂತಹ ವಿಷಯವೇನೆಂದರೆ, ಅಲ್ಲಾಹು ತಂದಿರುವಂತಹ ಶರೀಯತನ್ನು ನಾವು ಸಂಪೂರ್ಣವಾಗಿ ಸ್ವೀಕರಿಸಿಕೊಳ್ಳಬೇಕು. ನಾವು ನಮ್ಮ ತಲೆಯನ್ನು ಬಾಗಿಸಿ ಅದನ್ನು ಸ್ವೀಕರಿಸಿ ಅದರ ಮೇಲೆ ವಿಶ್ವಾಸ ಬೆಳೆಸಬೇಕು. ಪ್ರವಾದಿಯವರ ಶರೀಯತಿಗೆ ಎಂದಿಗೂ ನಾವು ಅದನ್ನು ಅಸಹ್ಯ ಪಡಬಾರದು, ಅದರ ಕುರಿತು ನಮ್ಮ ಮನಸ್ಸಿನಲ್ಲಿ ಎಂದಿಗೂ ದ್ವೇಷ ಇರಬಾರದು ಎಂಬುದು ಈ ಆಯತಗಳ ಮೂಲಕ ನಮಗೆ ತಿಳಿದು ಬರುತ್ತದೆ. ಇದರ ಅತ್ಯಂತ ದೊಡ್ಡ ದುಷ್ಪರಿಣಾಮವೇನೆಂದರೆ, ಒಬ್ಬ ವ್ಯಕ್ತಿಯ ಎಲ್ಲಾ ರೀತಿಯ ಸತ್ಕಾರ್ಯಗಳು ನಿಷ್ಫಲವಾಗುತ್ತವೆ, ಇದು ವ್ಯರ್ಥವಾಗುತ್ತವೆ. ಅಲ್ಲಾಹ್ ಅದನ್ನು ನಿರ್ನಾಮ ಮಾಡುತ್ತಾನೆ ಎಂದು ಅಲ್ಲಾಹ್ ನಮಗೆ ಎಚ್ಚರಿಕೆಯನ್ನು ನೀಡಿದ್ದಾನೆ. ذَلِكَ بِأَنَّهُمْ كَرِهُوا مَا أَنزَلَ اللَّهُ فَأَحْبَطَ أَعْمَالَهُم. ಏಕೆಂದರೆ ಅಲ್ಲಾಹು ಅವತೀರ್ಣಗೊಳಿಸಿರುವಂತಹ ನಿಯಮವನ್ನು, ಅಲ್ಲಾಹು ಅವತೀರ್ಣಗೊಳಿಸಿರುವಂತಹ ಶರೀಯತನ್ನು ಇವರು ಅಸಹ್ಯಪಟ್ಟರು, ಅದನ್ನು ದ್ವೇಷಿಸಿದರು. ಆದ ಕಾರಣದಿಂದಾಗಿ ಇವರೆಲ್ಲರ ಕಾರ್ಯಗಳು, ಸತ್ಕಾರ್ಯಗಳು ಅಲ್ಲಾಹು ಅದನ್ನು ವ್ಯರ್ಥ ಮಾಡಿದರು, ಅದನ್ನು ನಿರ್ನಾಮ ಮಾಡಿದರು ಎಂದು ಎಚ್ಚರಿಕೆ ಅಲ್ಲಾಹು ನಮಗೆ ನೀಡಿದ್ದಾನೆ. ಇಸ್ಲಾಮಿನಿಂದ ಹೊರಗೆ ಹಾಕುವಂತಹ ಪ್ರತಿಯೊಂದು ಕೆಲಸದಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಲಿ. ನಮ್ಮ ಸಮಾಜದಲ್ಲಿ ಆಗುತ್ತಿರುವಂತಹ ಎಲ್ಲಾ ರೀತಿಯ ಇಸ್ಲಾಮಿನ ಕುರಿತು ಆಗುತ್ತಿರುವ ಎಲ್ಲ ಷಡ್ಯಂತ್ರಗಳಿಂದ ವಿಶೇಷವಾಗಿ ಸಮಾಜದ ಯುವಕರನ್ನು ಅಲ್ಲಾಹು ರಕ್ಷಿಸಲಿ. ಅಲ್ಲಾಹು ಸಂಪೂರ್ಣ ಸತ್ಯ ವಿಶ್ವಾಸವನ್ನು ಸ್ವೀಕರಿಸುವಂತಹ ತೌಫೀಕನ್ನು ದಯಪಾಲಿಸಲಿ. ಸಂಪೂರ್ಣವಾಗಿ ಇಸ್ಲಾಮಿನೊಳಗೆ ಪ್ರವೇಶಗೊಳ್ಳುವಂತಹ ಅಲ್ಲಾಹು ನಮ್ಮೆಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ನೀಡಲಿ. ಎಲ್ಲಾ ರೀತಿಯ ಪಥಭ್ರಷ್ಟತೆಗಳಿಂದ, ಎಲ್ಲಾ ರೀತಿಯ ದುರ್ಮಾರ್ಗಗಳಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಲಿ. ಆಮೀನ್. ವ ಆಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.